CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಮಹಾಕುಂಭ ಮೇಳಕ್ಕೆ ಬೀದರ್ನಿಂದ ವಿಶೇಷ ರೈಲಿಗೆ ಚಾಲನೆ, ಯಾತ್ರಾರ್ಥಿಗಳಿಗೆ ಶುಭ ಹಾರೈಸಿದ ಸಂಸದ ಸಾಗರ್ ಖಂಡ್ರೆ. ಮಾತಾ ಜಗದಂಬ ಜಾತ್ರೆಯ ಜಂಗಾ ಕುಸ್ತಿ, ಕಲ್ಯಾಣ ಬಸವ ಉದ್ಯಾನ ಉದ್ಘಾಟನೆ, ಹೋರಾಟ ಅಭಿವೃದ್ಧಿ ಕಾರ್ಯಗಳಿಗೆ ಬೆಂಬಲ ಯಶಸ್ಸಿಂಗ್ ಠಾಕೂರ್ ಹಾಗೂ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳ ನಿಯಂತ್ರಣಕ್ಕೆ ಫೆಬ್ರವರಿ 12ರಿಂದ ಸರ್ಕಾರಿ ಆದೇಶ ಜಾರಿ, ಡಾಕ್ಟರ್ ಶಾಲಿನಿ ರಜನೀಶ್. ಬೀದರ್ನಿಂದ ಕುಂಭಮೇಳಕ್ಕೆ ತೆರಳುವ ರೈಲಿಗೆ ಸಂಸದ ಸಾಗರ್ ಖಂಡ್ರೆ ಹಸಿರು ನಿಶಾನೆ ತೋರಿ ಚಾಲನೆ ನೀಡಿದರು. ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ತೆರಳುವ ಭಕ್ತಾದಿಗಳಿಗೆ ಅನುಕೂಲಕ್ಕಾಗಿ ಸಂಸದ ಸಾಗರ್ ಖಂಡ್ರೆ ಅವರ ಮನವಿಗೆ ಸ್ಪಂದಿಸಿ ಬೀದರ್ನಿಂದ ಕೇಂದ್ರ ಸಚಿವ ವಿಶೇಷ ರೈಲು ಸೇವೆ ಒದಗಿಸಿದರು. ಬೀದರ್ನಿಂದ 400ಕ್ಕೂ ಹೆಚ್ಚಿನ ಭಕ್ತಾದಿಗಳು ಪ್ರಯಾಗ್ರಾಜ್ ಸತ್ತ ಪಯಣ ಮಾಡಿದರು. ಮಹಾಕುಂಭ ಮೇಳಕ್ಕೆ ತೆರಳುತ್ತಿದ್ದ ಯಾತ್ರಾರ್ಥಿಗಳಿಗೆ ಸಂಸದ ಸಾಗರ್ ಖಂಡ್ರೆ ಶುಭ ಹಾರೈಸಿದರು.
ಯಾತ್ರೆಯು ಶುಭಕರವಾಗಿರಲಿ. यात्रीगण कृपया ध्यान दें। गाड़ी संख्या 07111 Bidar Danapur.
ಮುಂಜಾನೆಯ ಸಮಯ 91760329176323 ಮುಂಜಾನೆಯ.
1 1 1 Bidar Danapur special.
ಒಂದು ಸ್ಪೆಷಲ್ ಟ್ರೈನ್ ವ್ಯವಸ್ಥೆ ಮಾಡಲಾಗಿದೆ ಪ್ರಯಾಗ್ರಾಜಿಗೆ ಹೋಗಿ ಕುಂಭಮೇಳದಲ್ಲಿ ಭಾಗವಹಿಸುವುದಕ್ಕೆ. ಅದಕ್ಕೆ ಬೀದರ್ ಜಿಲ್ಲೆಯಿಂದ <clears throat> ಈಗಾಗಲೇ ಸುಮಾರು ಜನ ಸ್ಪೆಷಲ್ ಟ್ರೈನಿಂದ ಹೋಗಿದ್ದಾರೆ. ಎಲ್ರಿಗೂ ಶುಭವಾಗಲಿ, ಒಳ್ಳೆ ರೀತಿಯಲ್ಲಿ ಅವರ ಆಶೀರ್ವಾದ ತೊಗೊಂಡು ಬರಲಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಅದ್ರ ಜೊತೆ ನಾವೆಲ್ಲರೂ ಕೂಡಿ ನಮ್ಮೆಲ್ಲ ನಮ್ಮ ಯಾರ್ಯಾರು ಮುಖಂಡರು ಕಾರ್ಯಕರ್ತರಿದ್ದೀವಿ, ಇವತ್ತಿನ ದಿವಸ ನಾವು ರೈಲ್ವೆ ಸ್ಟೇಷನ್ಗೆ ಬಂದು ಅವರಿಗೆಲ್ಲ ವ್ಯವಸ್ಥೆ ಸರಿಯಾಗಿ ಆಗಿದೆ ಆಗಿಲ್ಲ ಅಂತಂಬ ಆಗಿದೆ <clears throat> ಆಗಿದೆ ಅಂತಂಬ ನೋಡೋಸಲಿಕ್ಕೆ ನಾವು ಬಂದಿದ್ದೀವಿ. ಎಲ್ಲರಿಗೂ ಶುಭ. ಬೀದರಿಂದ 450 ಜನ ಹೋಗಿದ್ದಾರೆ. ಟೋಟಲ್ 2200 ಸೀಟ್ಗಳು ಅದಾವ. ಈ 2200 ಸೀಟಲ್ಲಿ ಬೀದರಿಂದ 450 ಜನ ಬುಕ್ ಮಾಡ್ಕೊಂಡು ಹೋಗ್ಯಾರ.
ಅಂದ್ರೆ ಇದು ಎಷ್ಟು ದಿವಸ ನಾಳೆ?
ನಾಡ್ದಿಗೆ ಮುಟ್ತೀವಿ.
ಔರಾದ್ ಬಿ ತಾಲೂಕಿನ ಘಂಸಬೆ ತಾಂಡ ಭವಂತಿಯ ಇಚ್ಛಾಪೂರ್ತಿ ಮಾತಾ ಜಗದಂಬ ಜಾತ್ರಾ ಮಹೋತ್ಸವ ನಿಮಿತ್ತ ಆಯೋಜಿಸಲಾದ ಜಂಗ ಕುಸ್ತಿ ಸ್ಪರ್ಧೆಗೆ ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಬುಧವಾರ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕುಸ್ತಿ ನಮ್ಮ ದೇಶದ ಅಪ್ಪಟ್ಟ ದೇಶಿ ಕ್ರೀಡೆಯಾಗಿದೆ. ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಪೂರಕವಾಗಿರುವ ಈ ಕ್ರೀಡೆಯನ್ನು ಉಳಿಸಬೇಕು, ಆಟಗಾರರನ್ನು ಪ್ರೋತ್ಸಾಹಿಸಬೇಕೆಂಬ ಉದ್ದೇಶದಿಂದ ಜಂಗಿ ಕುಸ್ತಿಯನ್ನು ಆಯೋಜಿಸಲಾಗುತ್ತದೆ ಎಂದು ಹೇಳಿದರು. ಪ್ರತಿ ವರ್ಷ ಪಂದ್ಯಾವಳಿಯ ಮಹತ್ವ ವೃದ್ಧಿಯಾಗುತ್ತದೆ. ಗಡಿಭಾಗದ ಪುಟ್ಟ ಹಳ್ಳಿಯಲ್ಲಿ ನಡೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಲು ಕರ್ನಾಟಕವಲ್ಲದೆ ತೆಲಂಗಾಣ, ಮಹಾರಾಷ್ಟ್ರದ ಕ್ರೀಡಾಪಟುಗಳು ಆಗಮಿಸುತ್ತಿದ್ದು, ಎಲ್ಲರೂ ಸ್ಪರ್ಧಾ ಭಾವನೆಯಿಂದ ಆಟವಾಡುವುದಕ್ಕೆ ಸಂತೋಷವಾಗುತ್ತಿದೆ ಎಂದರು. ಇಂದಿನ ದಿನಮಾನಗಳಲ್ಲಿ ಮಕ್ಕಳು ಹೆಚ್ಚಾಗಿ ಮೊಬೈಲ್, ಟಿವಿ ಹಾಗೂ ಮತ್ತಿತರ ಎಲೆಕ್ಟ್ರಾನಿಕ್ ಉಪಕರಣಗಳಿಗೆ ಒಳಗಾಗುತ್ತಿರುವುದು ಆತಂಕಕಾರಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಹತ್ವ ನೀಡಬೇಕು, ಕ್ರೀಡೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸಬೇಕು. ಈ ದೇಶದಲ್ಲಿ ಪೋಷಕರು ಪ್ರೇರಣೆ ನೀಡಬೇಕು, ಕ್ರೀಡೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸಬೇಕು. ಈ ದಿಶೆಯಲ್ಲಿ ಪೋಷಕರ ಪ್ರೇರಣೆ ನೀಡಬೇಕು. ಈ ಉದ್ದೇಶದಿಂದ ನಡೆಸಲಾಗುತ್ತಿರುವ ಜಂಗಿ ಕುಸ್ತಿ ಸದುಪಯೋಗ ಯುವಜನತೆ ಪಡೆಯಬೇಕು. ನಮ್ಮ ಭಾಗದ ಮಕ್ಕಳು ಇಂಥ ವೇದಿಕೆಗಳನ್ನು ಸದ್ಬಳಕೆ ಮಾಡಿಕೊಂಡು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಮಿಂಚಬೇಕು ಎಂದು ಶಾಸಕರು ಸಲಹೆ ನೀಡಿದರು. ಈ ಸಂದರ್ಭ ಮುಖಂಡರಾದ ಮಾರುತಿ ಚೌಹಾಣ್, ಅಣ್ಣಾರಾವ್ ರಾಠೋಡ್, ಸುರೇಶ್ ಭೋಸ್ಲೆ, ರಾಮಶೆಟ್ಟಿ ಪನ್ನಾಳೆ, ದೊಂಡನಿ ರೊಟ್ಟೆ ಮತ್ತಿತರರಿದ್ದರು.
एवढ्या मोठ्या ग्राउंडमध्ये दोनच मॅच चालू आहे सर. 700 रुपयाची बक्षीस, 700 रुपये बक्षीसची कुस्ती या ठिकाणी आहे. हा सर, एक सूचना छोटीशी, ज्या ठिकाणी कुस्ती चालू आहे बघा तिथं एक अंपायर थांबू द्या सर. आहे.
उत्सव 2025, इस यात्रा महोत्सव में सभी हमारे भक्त भाइयों का 3 दिन से लगातार ಯಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಯಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಜನ ಇಚ್ಛಾಪೂರ್ತಿ ಮಾ ಜಗದಂಬ ಅವರು ದರ್ಶನ ಮಾಡ್ಯಾರ, ಸಂತ್ ಸೇವಾಲಾಲ್ ಮಹಾರಾಜ ದರ್ಶನ ಪಡ್ಯಾರ, ಡಾಕ್ಟರ್ ರಾಮರಾವ್ ಮಹಾರಾಜ ಅವರು ದರ್ಶನ ತಕೊಂಡು ಈಗ ಕೊನೆ ದಿವಸ ಜಂಗಿ ಕುಸ್ತಿ. ಜಂಗಿ ಕುಸ್ತಿ ನಮ್ಮ ದೇಶದಲ್ಲಿ ಅಪರೂಪ ಆಟ. ಕುಸ್ತಿ ಆಗಲಿ, ಖೋ ಖೋ, ವಾಲಿಬಾಲ್, ಕಬಡ್ಡಿ ನಮ್ಮ ದೇಶದ ಆಟ. ಈ ಆಟ ಬಗ್ಗೆ ಹೆಚ್ಚಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ನಮ್ಮ ತರುಣರಿಗೆ ಸಪೋರ್ಟ್ ಮಾಡಬೇಕು. ಈ ಕಾರಣಕ್ಕೆ 2009ರಿಂದ ಅನಿಲ್ ರಾಠೋಡ್ ಇಲ್ಲಿ ಬರ್ರಿ, 2009ರಿಂದ ಯಾತ್ರಾ ಬಸ್ಸು ಪ್ರಾರಂಭ ಆಗಿದೆ. 2025, 16 ವರ್ಷ ಯಾತ್ರಾಗೆ ಪೂರ್ಣ ಆಗ್ತಾ ಇದೆ. ಈ ಯಾತ್ರಾ ಉದ್ದೇಶ ಅಷ್ಟೇ, ನಮ್ಮ ತಾಲೂಕಾ ಮಹಾಜನತಾಗೆ ಮಾತಾ ಜಗದಂಬ ಆಶೀರ್ವಾದ ಸಿಗ್ಲಿ, ಶಾಂತಿ ನೆಮ್ಮದಿ, ರೈತರಿಗೆ, ಎಜುಕೇಶನ್ಗೆ, ನಮ್ಮ ಔರಾದ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ, ಔರಾದ ಕಮಾನಗರ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ. ಈ ಕಾರಣಕ್ಕೆ ನಾವು ಪ್ರತಿ ವರ್ಷ ನಮ್ಮ ಧರ್ಮಗುರು ಸಂತ ಸೇವಾಲಾಲ್ ಮಹಾರಾಜ್ ಕೃಪೆದಿಂದ, ಡಾಕ್ಟರ್ ರಾಮರಾವ್ ಮಹಾರಾಜ್ ಆಶೀರ್ವಾದದಿಂದ, ಮಾ ಜಗದಂಬ ಅವರ ಕೃಪೆದಿಂದ ನಾನು ಈ 16 ವರ್ಷ ಯಾತ್ರಾ ತಮ್ಮೆಲ್ಲ ಸಹಕಾರದಿಂದ ನಡೀತಾ ಇದೆ. ಎಲ್ಲ ಸಹಕಾರ ಬೇಕು. ನಾವು 16 ವರ್ಷ ಜಂಗಿ ಕುಸ್ತಿ ಮಾಡಿದ್ದೀನಿ. ದೇವರ ಕೃಪೆಯಿಂದ 16 ವರ್ಷ ಬಿ ಚೆನ್ನಾಗಾಗಿದೆ, ಯಾವ ತೊಂದರೆ ಆಗಿಲ್ಲ. ಬಹಳ ಅದ್ದೂರಿಯಾಗಿ ಜನರ ವಿಶ್ವಾಸ, ನಮ್ಮ ಕುಸ್ತಿಪಟು ಅವರು ಸರಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ मैं इतना ही कहना चाहूंगा कि हमारे कर्नाटक के बॉर्डर पे मेरा तालुका है, यहाँ से कर्नाटक प्रारंभ होता है, बाजू में तेलंगाना है, बाजू में महाराष्ट्र है, और एक छोटे से प्रदेश से तीनों स्टेट का हम, इसलिए हमारे पास तेलंगाना से ही पहलवान आते हैं, महाराष्ट्र से भी आते हैं, कर्नाटक तो मेरी मातृभूमि है, कर्नाटक तो आते ही आते हैं, लेकिन शेजार का महाराष्ट्र और तेलंगाना से आते हैं। मैं सभी कुश्ती पट्टू का मैं स्वागत करता हूं। कुश्ती पट्टू का मैं कुछ नियम हमारे टीचर ने, अंपायर का निर्णय अंतिम होगा।
ನಗರದ ನವಬಂಧನ ಎನ್ಜಿಒ ಗೃಹ ನಿವೇಶನ ಸಹಕಾರ ಸಂಘ ನಿಯಮಿತ ಹಾಗೂ ಪ್ರಜಾಪ್ರಭುತ್ವ ಹಿತರಕ್ಷಣಾ ಸಂಘಟನೆಯಿಂದ ಹಮ್ಮಿಕೊಂಡ ಕಲ್ಯಾಣ ಬಸವ ಉದ್ಯಾನವನ್ನು ಬಿಜೆಪಿ ವಿಭಾಗೀಯ ಪ್ರಭಾರಿ ಸಿಂಗ್ ಠಾಕೂರ್ ಉದ್ಘಾಟಿಸಿದರು. ನಂತರ ಮಾತನಾಡಿ, ಪ್ರಜಾಪ್ರಭುತ್ವ ಹಿತರಕ್ಷಣಾ ಸಂಘಟನೆ ನಿರಂತರ ಹೋರಾಟದ ಫಲವಾಗಿ ಇಂದು ಉದ್ಯಾನವನದ ಉದ್ಘಾಟನೆ ನೆರವೇರುತ್ತಿದೆ ಎಂದರು. ಸಂಘಟನೆಯ ಎಲ್ಲ ಹೋರಾಟಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಸದಾ ನನ್ನ ಬೆಂಬಲ ಇರುತ್ತದೆ ಎಂದು ನುಡಿದರು. ಸಮಾರಂಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಯೋಗೇಶ್ವರ ಆನಂದ್, ಆನಂದ್ ಸಾಗರ್, ಪ್ರಜಾಪ್ರಭುತ್ವ ಹಿತರಕ್ಷಣಾ ಸಂಘಟನೆ ಸಂಯೋಜಕ ಕಲ್ಯಾಣರಾವ್ ದಾವಣಗೆರೆ, ಪ್ರಧಾನ ಕಾರ್ಯದರ್ಶಿಗಳಾದ ಅಜಿತ್ ಚಿಲ್ಲರ್ಗಿ, ಕಾರ್ಯದರ್ಶಿಗಳಾದ ಕೋಟೇಶ್ವರ್ HV, ಸದಸ್ಯರುಗಳಾದ ವಿಶ್ವನಾಥ್ ಬಿರಾದರ್, ರಘುನಾಥರಾವ್ ಬಿರಾದರ್ ಹಾಗೂ ಸುತ್ತಮುತ್ತಲ ಬಡ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.